ಮಕ್ಕಳ ಪ್ರತಿಭೆ ಹಾಗೂ ಸಾಮರ್ಥ್ಯವನ್ನ ಪ್ರೋತ್ಸಾಹಿಸಲು Rotary Club of Bengaluru Fun Carnival ಆಯೋಜನೆ. ರೋಟರಿ ಕ್ಲಬ್ ಆಫ್ ಬೆಂಗಳೂರು ಕಲ್ಯಾಣ ಸಹಯೋಗದೊಂದಿಗೆ ಅ, ಕಬ್ಬನ್ ಪಾರ್ಕ್ನ ಬಾಲಭವನದಲ್ಲಿ ರೋಟರಿ ಮಕ್ಕಳ ಫನ್ ಕಾರ್ನಿವಲ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಪ್ರೇರಣಾದಾಯಕ ಚಟುವಟಿಕೆಗಳಿಂದ ಮಕ್ಕಳ ಭವಿಷ್ಯ ಉಜ್ವಲ, ಅವರ ಪ್ರತಿಭೆ ಅನಾವರಣ ಮಾಡಲು ಇಂತಹ ವೇದಿಕೆಗಳ ಅವಶ್ಯಕವಾಗಿದ್ದು, ಕ್ಲಬ್ ಕಾರ್ಯದರ್ಶಿ ಮತ್ತು ಕಾರ್ಯಕ್ರಮ ನಿರ್ದೇಶಕಿ ರೋಟರಿ ಜ್ಯೋತಿ ಮಂಜುನಾಥ್ ಮಾತನಾಡಿ, ಆಟಿಸಂ ಸ್ಪೆಕ್ಟ್ರಮ್ನಲ್ಲಿರುವ ಮಕ್ಕಳನ್ನ ಪ್ರೋತ್ಸಾಹಿಸಿ ಆಟಿಸಂ ಬಗ್ಗೆ ಅರಿವು ಮೂಡಿಸುವ ಹಾಗೂ ಮಕ್ಕಳ ಅಭಿರುಚಿ ಬೆಂಬಲಿಸಿ ಪ್ರೋತ್ಸಾಹಿಸುವ ಕಾರ್ಯಕ್ರಮ ಇದಾಗಿದೆ ಎಂದರು. ರೋಟರಿ ಮಂಜುಳಾ ವೆಂಕಟೇಶ್ ಅವರ ನೇತೃತ್ವದಲ್ಲಿ ಎರಡ್ನೂರ ಐವತ್ತಕ್ಕೂ ಹೆಚ್ಚು ಮಕ್ಕಳು ಯೋಗಾಸನಗಳನ್ನು ಅಭ್ಯಾಸ ಮಾಡಿ ಗ್ಲೋಬಲ್ ಯೋಗ ರೆಕಾರ್ಡ್ ಸೇರ್ಪಡೆಗೊಂಡರು. ಕಾರ್ಯಕ್ರಮದಲ್ಲಿ ಮುಖ್ಯ ರೋಟರಿ ರಜೀನಾ ಆರ್ಲು ಸ್ವಾಮಿ, ಮೆಂಟರ್ ರೋಟರಿ ಗುರು ನಾಗೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಾರ್ಯಕ್ರಮದ ಉದ್ದೇಶ, ನಾವು ಆಟಿಸಮ್ ಮಕ್ಕಳು ಅಂದರೆ ಸ್ಪೆಷಲ್ ಬಿಹೇವಿಯರ್ ಇರೋಂಥ ಮಕ್ಕಳು, ಅವರನ್ನು ಗುರುತಿಸೋಕ್ಕೆ. ಎಷ್ಟೋ ಮಕ್ಕಳು ಪೇರೆಂಟ್ಸ್ಗೆ ಅರ್ಥ ಆಗಲ್ಲ ಏನು ಮಾಡಬೇಕು ಅಂತ ಹೇಳಿ. ಪೇರೆಂಟ್ಸ್ ತಿಳ್ಕೊಳ್ತಾರೆ ನಮ್ಮ ಮಕ್ಕಳು ಚೆನ್ನಾಗೇ ಇದ್ದಾರೆ ಅಂತ. ಆದರೆ ಅವರು ಹೊರಗಿನ ಪ್ರಪಂಚ, ಬೇರೆಯವ್ರ ಜೊತೆಗೆ ಬಂದಾಗ ಅವ್ರಿಗೆ ಗೊತ್ತಿರಲ್ಲ ಹೇಗೆ ನಾವು ಸ್ಪಂದಿಸಬೇಕು ಅಂತ. ಇದನ್ನು ಅವೇರ್ನೆಸ್, ಇದು ಒಂದು ಸ್ಮಾಲ್ ಇಂಟರ್ವೆನ್ಷನ್. ಚಿಕ್ಕ ಮಕ್ಕಳಲ್ಲಿ ಆರು ವರ್ಷದಕ್ಕಿಂತ ಮುಂಚೆನೇ ಪೇರೆಂಟ್ಸ್ ಎಚ್ಚೆತ್ಕೊಂಡು ನಮ್ಮ ಮಕ್ಕಳಲ್ಲಿ ಒಂದು ಬೆಳವಣಿಗೆ, ಮೆಂಟಲ್ ಅಬಿಲಿಟಿ ಹೇಗಿದೆ, ನಾವು ಎಲ್ಲ ಮಕ್ಕಳ ಥರ ಇದ್ದಾರೆ ಅಂತ ಒಂದು ಕಂಡುಹಿಡಿಯೋಕ್ಕೆ, ಇಲ್ಲ ಅಂತಂದರೆ ಅವರು ಹೇಗೆ ಅರ್ಲಿ ಇಂಟರ್ವೆನ್ಷನ್ಗೆ ಹೋಗಬೇಕು ಅಂತ. ಅಪಾರ್ಟ್ ಫ್ರಮ್ that, ಎಷ್ಟೋ ಮಕ್ಕಳು ಹೋಗ್ತಾ ಇದ್ದಾರೆ ಥೆರಪಿ ಸೆಂಟರ್ಗೆ. ಪೇರೆಂಟ್ಸು ಐಡೆಂಟಿಫೈ ಮಾಡಿದ್ದಾರೆ ಅವರಲ್ಲಿ ಒಂದು ಬಿಹೇವಿಯರ್ ಇಶ್ಯೂ ಇದೆ ಅಂತ ಹೇಳಿ. ಆದರೆ ಮೇನ್ ಸ್ಕೂಲ್ಸ್ ಅವರು ಅವ್ರಿಗೆ ಅಡ್ಮಿಷನ್ ತಗೊಳ್ತಾ ಇಲ್ಲ. ಆ್ಯಂಡ್ ಎನ್ ಇ ಪಿ ಹೇಳುತ್ತೆ, ನಾವು ಇನ್ಕ್ಲೂಸಿವ್ ಮಾಡ್ತಾ ಇದ್ದೀವಿ, ಈ ಮಕ್ಕಳಿಗೂ ಕೂಡ ನಮ್ಮ ಕ್ಲಾಸಲ್ಲಿ ಅವಕಾಶ ಇದೆ ಅಂತ ಹೇಳಿ. ಆದರೆ ಸ್ಕೂಲ್ಗಳು ಇನ್ನೂ ಅಕ್ಸೆಪ್ಟೆನ್ಸ್ ಬಂದಿಲ್ಲ. ಎನ್ ಇ ಪಿ ಪಾಲಿಸಿ ಮಾತ್ರ ಅಲ್ಲಿ ಇದೆ, ಆದರೆ ಈ ಮಕ್ಕಳಿಗೆ ಒಂದು ಅವಕಾಶ ಸಿಗ್ತಾ ಇಲ್ಲ. ಪೇರೆಂಟ್ಸ್ ಥೆರಪಿ ಸೆಂಟರ್ಸ್ಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ, ಸ್ಕೂಲ್ಸ್ಗೆ ಖರ್ಚು ಮಾಡ್ತಾ ಇದ್ದಾರೆ, ಆದರೆ ಈ ಮಕ್ಕಳಿಗೆ ಒಂದು ಸ್ಕೂಲಲ್ಲಿ ಈಕ್ವಲ್ ಸಮಾನತೆ ಸಿಗ್ತಾ ಇಲ್ಲ. ಆ ಒಂದು ಇದರಲ್ಲಿ ನಾವು ಇಲ್ಲಿ ಬೇರೆ ಸ್ಕೂಲ್ ಮಕ್ಕಳು ಮತ್ತು ಆಟಿಸಮ್ ಮಕ್ಕಳನ್ನ ಕರೆಸಿ, ಹೀಗೆ ಅವರು ಕೂಡ ಒಂದು ಎಲ್ಲರ ಜೊತೆಗೆ ಇರ್ತಾರೆ, ಜೊತೆಗೆ ನಾವಿದ್ದೀವಿ ಸಪೋರ್ಟ್ ಮಾಡೋಕ್ಕೆ, ಹ್ಯಾಂಡ್ ಹೋಲ್ಡ್ ಮಾಡೋಕ್ಕೆ, ಅವರನ್ನು ಸಮಾನವಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಈ ಒಂದು ಆರ್ಗನೈಸ್ ಇವೆಂಟ್ ಇದು ರೋಟ್ರಿಯಿಂದ ನಾವು ಆರ್ಗನೈಸ್ ಮಾಡ್ತಾ ಇದ್ದೀವಿ. ರೋಟ್ರಿಯಿಂದ ಆಲ್ಮೋಸ್ಟ್ ಒಂದು ಇಪ್ಪತ್ತು ರೋಟ್ ರೋಟೇರಿಯನ್ಸ್ ಜೊತೆಗೂಡಿಸಿ, ಕ್ಲಬ್ಸ್ ಜೊತೆಗೂಡಿಸಿ we are conducting this. Last year ನಾವು ಫಸ್ಟ್ ಇವೆಂಟ್ ಮಾಡಿದ್ದು, that was a big record art path. ಇವತ್ತು ನಾವು ಯೋಗ ಮೂಲಕ ಹೇಗೆ ಮಕ್ಕಳಿಗೆ ಮೆಂಟಲ್ ಬುದ್ಧಿಶಕ್ತಿ ಬೆಳವಣಿಗೆ ಆಗ್ಬೋದು, ಅದನ್ನು ಉಪಯೋಗಿಸಿ ಹೇಗೆ ಅವರು.
ಆ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೊಟೇರಿಯನ್ ಮೋಹನ್ ಕುಮಾರ್ ಅಂತ. ಇದು ಎರಡನೇ ವರ್ಷ ನಾವು ಹಲ್ಸೂರು ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೀವಿ. ಅಂದರೆ ನಾವು ಇಲ್ಲಿ ಪಾರ್ಟ್ನರ್ಶಿಪ್ ವಿತ್ ರೋಟ್ರಿ ಕಲ್ಯಾಣ್ ಜೊತೆ. ಅಂದರೆ ನಮಗೆ ತುಂಬ ಸ್ಫೂರ್ತಿ ಬರುತ್ತೆ. ಇಲ್ಲಿ ಮಕ್ಕಳು ಬೇರೆ ಬೇರೆ ಥರ ಬಂದಿದ್ದಾರೆ. ಸೊ ಅವ್ರಿಗೂ ನಮಗೆ ನಾವು ಇವತ್ತು ಒಂದು ದಿವಸ ಸರ್ವಿಸ್ ಮಾಡೋಷ್ಟರಲ್ಲಿ ನಮಗೂ ತುಂಬ ಸಂತೋಷ. ನಾನು ನನಗೇನಂದರೆ ಇನ್ನೂ ಖುಷಿ ಅಂದರೆ ನಾನು ಟ್ರೈನ್ ಆರ್ಗನೈಸ್ ಮಾಡ್ತೀನಿ, ಟ್ರೈನ್ ರೈಡ್ಸ್. ಲಾಸ್ಟ್ ಇಯರು ಮಾಡ್ತಾಯಿದ್ದೆ, ಈ ವರ್ಷವೂ ಮಾಡ್ತಿದ್ದೀನಿ. ಇದರಿಂದ ನನಗೆ ತುಂಬ ಇವತ್ತು ಒನ್ ಡೇ ಸ್ಪೆಂಡ್ ಮಾಡೋದು ಈ ಮಕ್ಕಳ ಜೊತೆ ತುಂಬ ಸಂತೋಷ.